ಸಕ್ಕರೆ ನಾಡು ಮಂಡ್ಯದಲ್ಲಿ ಇವತ್ತು ನಾವು ನಿಮ್ಮ ಮುಂದೆ ಇದ್ದೀವಿ. ಇನ್ಫಿನಿಟಿ ಕ್ರಿಯೇಷನ್ಸ್ ಮೂಲಕ ಕ್ಯಾಪಿಟಲ್ ಸಿಟಿ ಅನ್ನೋ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿ ಆ ಚಿತ್ರವನ್ನು ಇದೇ ಜುಲೈ ತಿಂಗಳು ನಾಲ್ಕನೇ ತಾರೀಕು ಬಿಡುಗಡೆ ಮಾಡೋದಕ್ಕೋಸ್ಕರ ನಿಮ್ಮ ಮುಂದೆ ಬಂದಿದ್ದೀವಿ. ಈ ಮಂಡ್ಯದಲ್ಲಿ ನೀವೆಲ್ಲ ಪತ್ರಕರ್ತ ಮಿತ್ರರು ಮತ್ತು ಮಾಧ್ಯಮದವರೆಲ್ಲ ನಮಗೆ ಸಹಕಾರ ನೀಡಿ ಈ ನಮ್ಮ ಒಂದು ಕ್ಯಾಪಿಟಲ್ ಸಿಟಿ ಏನಿದೆ ಅದು ಯಶಸ್ವಿಯಾಗಿ ಪ್ರದರ್ಶನ ಕಾಣೋದಕ್ಕೆ ನಿಮ್ಮ ಸಹಾಯ ಸಹಕಾರವನ್ನು ಕೋರಿ ನಾವು ಈ ದಿನ ಈ ಒಂದು ಮೀಟಿಂಗನ್ನು ಆಯೋಜಿಸಿದ್ದೀವಿ. ಇದೊಂದು ಮಾಸ್ ಎಲಿಮೆಂಟ್ ಇರುವಂಥ ಸಬ್ಜೆಕ್ಟು ಸಿನಿಮಾ. ಇದರಲ್ಲಿ ಎಲ್ಲ ವಿಧದ ಕಂಟೆಂಟ್ಗಳು ಇದೆ. ಒಂದು ಸೆಂಟಿಮೆಂಟ್ ಇದೆ, ಆ್ಯಕ್ಷನ್ ಇದೆ, ಎಮೋಷನ್ಸ್ ಇದೆ, ಲವ್ ಇದೆ, ಕಾಮಿಡಿ ಇದೆ. ಎಲ್ಲ ಥರದ ಜಾನರನ್ನು ಕೂಡ ಈ ಕಥೆಯಲ್ಲಿ ನಾವು ಬಳಸ್ಕೊಂಡು ಒಂದು ಒಳ್ಳೆ ಕಥೆಯನ್ನು ಮಾಡಿ ಇವತ್ತು ಈ ಕ್ಯಾಪಿಟಲ್ ಸಿಟಿ ಚಿತ್ರವನ್ನು ನಿರ್ದೇಶನ ಮಾಡಿ ಮುಗಿಸಿ ಈಗ ನಾಲ್ಕನೇ ತಾರೀಕು ರಿ ಬಿಡುಗಡೆಗೆ ನಾವು ತೊಗೊಂಡು ಬಂದಿದ್ದೇವೆ. ಸೊ ಹಾಗಾಗಿ ಈ ಚಿತ್ರದಲ್ಲಿ ನಮ್ಮ ರಾಜೀವ್ ಅವರು ನಾಯಕ ನಟರಾಗಿ ಅಭಿನಯಿಸಿದ್ದಾರೆ. ಇದು ಅವರ ಎರಡನೇ ಕಮರ್ಷಿಯಲ್ ಮೂವಿ. ಮೊದಲು ಜಿಂದಗಿ ಅನ್ನೋ ಸಿನಿಮಾ ಮಾಡಿದರು. ಈಗ ಕ್ಯಾಪಿಟಲ್ ಸಿಟಿ ಮೂಲಕ ರಗಡ್ ಸ್ಟಾರ್ ಆಗಿ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಇವರಿಗೆ ಆಪೋಸಿಟಾಗಿ ದೊಡ್ಡ ಲೆವೆಲ್ನಲ್ಲಿ ನಾವು ರವಿಶಂಕರ್ ಅವರನ್ನು ನಿಲ್ಲಿಸಿದ್ದೀವಿ. ಯಾಕೆಂದರೆ ಆ ಕ್ಯಾರೆಕ್ಟರ್ಗೆ ಬ್ಯಾಲೆನ್ಸ್ ಆಗಬೇಕು, ಹೀರೋ ಯಾವ ರೀತಿ ಇರ್ತಾರೋ ಅದೇ ರೀತಿ ವಿಲನ್ ಇರಬೇಕು ಅನ್ನೋ ಒಂದು ಒಂದು ಆಶಯದಿಂದ ನಾವು ರವಿಶಂಕರ್ ಅವರನ್ನು ಆ ಪಾತ್ರದಲ್ಲಿ ಆಪೋಸಿಟಾಗಿ ನಿಲ್ಲಿಸಿದ್ವಿ. ಪಕ್ಕದಲ್ಲಿ ಸುಮನ್ ಅವರನ್ನು ನಿಲ್ಲಿಸಿದ್ದೀವಿ, ಆ ಬ್ಯಾಲೆನ್ಸನ್ನು ತೂಗಬೇಕು ಅಂಥೇಳಿ. ಜೊತೆಗೆ ಶರತ್ ಲೋಹಿತಾಶ್ವ ಅವರು ಇದ್ದಾರೆ, ಅವರು ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಇರುವಂಥ ಪಾತ್ರವನ್ನು ಮಾಡಿದ್ದಾರೆ. ಕೆ ಶ್ರೀಧರ್ ಅವರು ಮಾಡಿದ್ದಾರೆ. ನಮ್ಮ ಮತ್ತು ನಮ್ಮ ಚಿತ್ರದ ನಾಯಕಿಯಾಗಿ ಪ್ರೇರಣಾ ಅಂಥೇಳಿ ಹುಡುಗಿ ಮಾಡಿದೆ. ಆಕೆ ಈಗಾಗಲೇ ಫಿಸಿಕ್ಸ್ ಟೀಚರ್ಸು, ಇನ್ನೊಂದು ಸುಮಾರು ಒಂದು ನಾಲ್ಕೈದು ಸಿನಿಮಾ ಮಾಡಿತ್ತು ಹುಡುಗಿ. ಈ ನಮ್ಮ ಚಿತ್ರದಲ್ಲಿ ಒಳ್ಳೆ ಕ್ಯಾರೆಕ್ಟರ್ ಇದೆ, ಬಬ್ಲಿ ಬಬ್ಲಿಯಾಗಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾಳೆ ಹುಡುಗಿ. ಸೊ ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ ಇವತ್ತು, ಅವ್ರದ್ದು ವೆಬ್ ಸೀರೀಸ್ ಶೂಟಿಂಗ್ ಇದ್ದಿದ್ದರಿಂದ ಅವ್ರು ಬರೋಕ್ಕಾಗಲಿಲ್ಲ. ಸೊ ಹಾಗಾಗಿ ಆಕೆ ಕೂಡ ನಮ್ಮ ಈ ಚಿತ್ರದಲ್ಲಿ ಒಂದು ಒಳ್ಳೆಯ ಅಭಿನಯವನ್ನು ನೀಡಿದ್ದಾರೆ. ಜೊತೆಯಲ್ಲಿ ನಮ್ಮ ಏನು ನಿರ್ಮಾಪಕರ ಒಂದು ತಂಡ ಇದೆ, ಅದರಲ್ಲಿ ಅವರಲ್ಲಿ ಕೂಡ ಸಾಕಷ್ಟು ಜನಕ್ಕೆ ಆಸೆ ಆಸಕ್ತಿ ಎಲ್ಲವೂ ಇದೆ, ನಾವು ಚಿತ್ರದಲ್ಲಿ ಕಾಣಿಸ್ಕೊಳ್ಬೇಕು ಅಂಥೇಳಿ. ಹಾಗಾಗಿ ಈ ನಿರ್ಮಾಣವನ್ನು ಮಾಡ್ತಾ ಮಾಡ್ತಾ ನಮ್ಮ ಈ ಚಿತ್ರದಲ್ಲಿ ಒಂದಷ್ಟು ಕೆಲವು ನಿರ್ಮಾಪಕರು ಕೂಡ ಒಂದು ಸಣ್ಣ ಸಣ್ಣ ಪಾತ್ರಗಳಲ್ಲಿ ಗುರುತಿಸ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಕೃಷ್ಣಮೂರ್ತಿ ಸರ್ ಅವರು, ನಮ್ಮ ಗುಣಶೇಖರ್ ಅವರು, ನಮ್ಮ ಮ ಇವರು ನಾಗರಾಜ್ ಅವರು ಮತ್ತು ಶಿವಪ್ಪ ಕೂಡ್ಲೂರು ಇವರೆಲ್ಲರೂ ಕೂಡ ಪಾತ್ರಗಳನ್ನೇ ಮಾಡಿ ಮಾಡಿದ್ದಾರೆ ನಮ್ಮದ್ರಲ್ಲಿ. ಶಿವಪ್ಪ ಕೂಡ್ಲೂರು ಈಗಾಗಲೇ ಸಾಕಷ್ಟು ಇಪ್ಪತ್ತು ವರ್ಷದಿಂದ ಅವರಿಗೆ ಈ ಸಿನಿ ಜರ್ನಿಯಲ್ಲಿ ಅನುಭವ ಇದೆ, ಸಾಕಷ್ಟು ಸಿನಿಮಾಗಳನ್ನು ಅವರು ಮಾಡಿದ್ದಾರೆ. ಮತ್ತು ನಮ್ಮ ರಿತೇಶ, ಇವನಿಗೂ ಆಲ್ರೆಡಿ ಒಂದು ನೂರೈವತ್ತು ಸಿನಿಮಾಗಳನ್ನು ದಾಟಿಬಿಟ್ಟಿದ್ದಾನೆ. ಈ ಸಿನಿಮಾದ ಈ ಸಿನಿಮಾದಲ್ಲಿ ಒಂದು ಒಳ್ಳೆಯ ಹಾಸ್ಯ ಪಾತ್ರವನ್ನು ನಿರ್ವಹಿಸಿದ್ದಾನೆ. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಖಂಡಿತ ನಿಮ್ಮನ್ನು ಸಿನಿಮಾ ರಂಜಿಸುತ್ತೆ ಅನ್ನೋ ಭರವಸೆ ನಮಗಿದೆ. ಹಾಗಾಗಿ ಜುಲೈ ನಾಲ್ಕನೇ ತಾರೀಕು ಚಿತ್ರ ಬಿಡುಗಡೆ ಆಗ್ತಿದೆ. ದಯವಿಟ್ಟು ನೀವೆಲ್ಲ ಬಂದು ಸಿನಿಮಾ ನೋಡಬೇಕು. ನಮ್ಮ ಕನ್ನಡ ಜನತೆ, ಮಂಡ್ಯ ಜನ ಖಂಡಿತ ಒಳ್ಳೆಯ ಸಿನಿಮಾನ ಯಾವತ್ತೂ ಕೈಬಿಟ್ಟಿಲ್ಲ, ಒಪ್ಪಿಕೊಂಡಿದ್ದಾರೆ ಒಪ್ಕೊಂಡಿದ್ದಾರೆ. ಹಾಗಾಗಿ ನಾವು ಒಂದು ಭರವಸೆಯಿಂದ ಹೇಳ್ತಾ ಇದ್ದೀನಿ, ಈ ಚಿತ್ರ ನಿಮಗೆ ಮೋಸ ಮಾಡೋದಿಲ್ಲ, ನೀವು ಕೊಟ್ಟ ದುಡ್ಡಿಗೆ ಅನ್ಯಾಯ ಮಾಡೋದಿಲ್ಲ. ಖಂಡಿತ ನಿಮಗೆ ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಒಂದು ತೃಪ್ತಿ ಇರುತ್ತೆ ಈ ಸಿನಿಮಾನ ನೀವು ನೋಡಿದಾಗ ಅನ್ನೋ ಭರವಸೆ ನಾನು ಕೊಡ್ತೀನಿ.
ಸರ್, ನಿಮ್ಮ ಸಿನಿಮಾಗೆ ಕ್ಯಾಪಿಟಲ್ ಸಿಟಿ ಅನ್ನೋ ಟೈಟ್ಲ್ ಯಾಕೆ ಸರ್?
ಇದು ಕತೆ ನಡೆಯೋದು ಬೆಂಗಳೂರು ಸಿಟಿ ಒಳಗಡೆ. ಈಗ ನಾವು ಬೆಂಗಳೂರನ್ನು ಏನಂತ ಕರಿತೀವಿ, ಸಿಲಿಕಾನ್ ಸಿಟಿ ಅಂತ ಕರಿತೀವಿ, ಗಾರ್ಡನ್ ಸಿಟಿ ಅಂತ ಕರಿತೀವಿ. ಹಾಗೆಯೇ ಒಂದು ಕ್ಯಾಪಿಟಲ್ ಸಿಟಿ ಅಂತಲೂ ನಾವು ರೂಢಿಯಲ್ಲಿ ಕರೆಯೋದುಂಟು. ಹಾಗಾಗಿ ಆ ಬೆಂಗಳೂರು ಸರೌಂಡಿಂಗ್ನಲ್ಲಿ ನಡೆಯುವಂಥ ಒಂದು ಭೂಗತ ಜಗತ್ತಿನಲ್ಲಿ ನಡೆಯುವಂಥ ಕೆಲವು ಆ್ಯಕ್ಟಿವಿಟೀಸ್ ಇರ್ಬೋದು, ಅದ್ರ ಜೊತೆಯಲ್ಲಿ ತಳುಕು ಹಾಕೊಳ್ಳುವಂಥ ಪಾತ್ರಗಳು, ಹೀರೋ ಹೀರೋಯಿನ್ನು ಇನ್ನಷ್ಟು ಪಾತ್ರಗಳು ಅವರು ಆ ಒಂದು ಭೂಗತ ಜಗತ್ತಿನಲ್ಲಿ ತಳುಕು ಹಾಕ್ಕೊಂಡಾಗ ಏನೇನೆಲ್ಲ ಆಗುತ್ತೆ, ಏನು ನಡೆಯುತ್ತೆ ಅನ್ನೋದೇ ಕಥೆಯಲ್ಲಿನ ಒಂದು ಸಾರಾಂಶ. ಹಾಗಾಗಿ ಅದಕ್ಕೆ ಪೂರಕವಾಗಿ ನಾವು ಕ್ಯಾಪಿಟಲ್ ಸಿಟಿ ಅನ್ನೋ ಟೈಟ್ಲನ್ನು ಇಟ್ಟಿದ್ದೇವೆ.
ಎಲ್ಲೆಲ್ಲಿ ಶೂಟಿಂಗ್?
ಟೋಟಲಿ ಬೆಂಗಳೂರು, ಯಾಕೆ ಅಂತಂದರೆ ಕಥೆನೇ ಬೆಂಗಳೂರಿನಲ್ಲಿ ನಡೆಯೋದಾಗಿರೋದ್ರಿಂದ ಇದನ್ನು ಹೊರಗಡೆ ತೊಗೊಂಡೋಗೋಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ಸಾಂಗನ್ನು ಮಾತ್ರ, ಒಂದು ಹಾಡನ್ನು ಸುಮಾರು ವರ್ಷಗಳು, ಒಂದು ಹತ್ತು ಹದಿನೈದು ವರ್ಷನೇ ಆಗಿರ್ಬೋದು ನಾವು ಕೆ ಆರ್ ಎಸ್ನಲ್ಲಿ ಶೂಟಿಂಗ್ ಮಾಡಿ, ಕಾರಣಾಂತರಗಳಿಂದ ಕೆ ಆರ್ ಎಸನ್ನು ಪರ್ಮಿಷನ್ ಕೊಡೋದನ್ನು ನಿಲ್ಲಿಸ್ಬಿಟ್ಟಿದ್ರು ಶೂಟಿಂಗ್ ಇದಕ್ಕೆಲ್ಲ. ಸೊ ನಾವು ಮತ್ತೆ ಈ ಒಂದು ಹಾಡನ್ನು ನಾವು ಕೆ ಆರ್ ಎಸ್ನಲ್ಲಿ ಶೂಟ್ ಮಾಡಬೇಕು ಅಂಥೇಳಿ ನಾವು ಪರ್ಮಿಷನ್ ತೊಗೊಂಡು ಕೆ ಆರ್ ಎಸ್ನಲ್ಲಿ ಒಂದು ಹಾಡನ್ನು, ಒಂದು ಡ್ಯೂಯೆಟ್ ಸಾಂಗನ್ನು ಶೂಟ್ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ, ಹಾಡು ಕೂಡ ತುಂಬ ಚೆನ್ನಾಗಿದೆ. ಎಸ್ ನಾಗು ಅಂತೇಳಿ ಮ್ಯೂಸಿಕ್ ಡೈರೆಕ್ಟ್ರು ಒಂದು ಮೂರು ಸಾಂಗುಗಳನ್ನು ತುಂಬ ಚೆನ್ನಾಗಿ ಕಂಪೋಸ್ ಮಾಡಿಕೊಟ್ಟಿದ್ದಾರೆ. ಕೆ ರಾಮನಾರಾಯಣನು ಅವರು ಲಿರಿಕ್ಸ್ ಬರೆದಿದ್ದಾರೆ. ಮತ್ತು ನಮ್ಮ ವಿಜಯ್ ಪ್ರಕಾಶ್ ಅವರು ಹಾಡಿದ್ದಾರೆ, ಅನುರಾಧ ಭಟ್ಟು, ಶಮಿತಾ ಮಲೆನಾಡು, ಇನ್ನೂ ಸಾಕಷ್ಟು ಸಿಂಗರ್ಸ್ಗಳು ನಮ್ಮ ಚಿತ್ರದಲ್ಲಿ ಹಾಡಿದ್ದಾರೆ. ಒಂದು ಒಳ್ಳೆ ನಿಮಗೆ ಎಂಟರ್ಟೈನ್ಮೆಂಟ್ ಸಿಗುವಂಥ ಹಾಡುಗಳಿದೆ. ಜೊತೆಯಲ್ಲಿ ಫೈಟ್ಸು ನಮ್ಮ ಡಿಫ್ರೆಂಟ್ ಡ್ಯಾನಿ ಅವರು, ಇದರಲ್ಲಿ ಒಂದು ಏಳು ಆ್ಯಕ್ಷನ್ ಇದೆ, ಏಳು ಫೈಟ್ಸ್ ಇದೆ. ಸೊ ಏಳು ಫೈಟ್ಸನ್ನು ಕೂಡ ಒಂದಕ್ಕೊಂದು ಒಂದಕ್ಕೊಂದು ಡಿಫ್ರೆಂಟಾಗಿ ಕಂಪೋಸ್ ಮಾಡಿದ್ದಾರೆ. ಅವರು ಡಿಫ್ರೆಂಟ್ ಡ್ಯಾನಿ ಅಂತಲೇ ಹೆಸರು ಮಾಡಿರೋರು ಆಗಿರೋದ್ರಿಂದ ಒಂದೊಂದಕ್ಕೂ ಒಂದೊಂದು ಆದಂಥ ಒಂದು ಸ್ಟೈಲನ್ನು ಸ್ಟೈಲ್ ಇದೆ. ನಮ್ಮ ರಗಡ್ ಸ್ಟಾರ್ ರಾಜೀವ್ ಅವರು ಯಾವುದೇ ಡ್ಯೂಪ್ ಇಲ್ಲದೆ ಈ ನಮ್ಮ ಚಿತ್ರದಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಆ್ಯಕ್ಷನ್ಸ್ನಲ್ಲೆಲ್ಲ ಒಂದು ಸ್ವಲ್ಪನೂ ಭಯ ಇಲ್ಲದೆ ರಿಸ್ಕು ತಗೊಂಡು ಸಿನಿಮಾ ಚೆನ್ನಾಗಿ ಬರಬೇಕು, ಸಿನಿಮಾ ಜನತೆಗೆ ಇಷ್ಟ ಆಗಬೇಕು, ನಾನು ಗುರುತಿಸ್ಕೊಳ್ಬೇಕು, ಜನತೆಗೆ ನಾನು ಇಷ್ಟ ಆಗಬೇಕು ಅನ್ನೋ ಅರ್ಜು ಹಸಿವಿನಿಂದ ಎಲ್ಲ ಶ್ರಮವನ್ನು ತಗೊಂಡು ನಮ್ಮ ಈ ಚಿತ್ರದಲ್ಲಿ ಅವರು ಅಭಿನಯಿಸಿದ್ದಾರೆ. ಖಂಡಿತ ರಾಜೀವ್ ಅವರು ನಿಮಗೆ ಒಪ್ಕೋತಾರೆ, ನೀವು ಒಪ್ಕೋತೀರಾ, ನಿಮ್ಗೆ ಇಷ್ಟ ಆಗ್ತಾರೆ ಅಂತ ನಾನು ಭಾವಿಸಿದ್ದೀನಿ.
ರಾಜ್ಯಾದ್ಯಂತ ಎಷ್ಟು ರೀಚ್ ಆಗ್ತದೆ ಸರ್?
ಈಗಾಗಲೇ ಒಂದು ನೂರೈವತ್ತು ಚಿತ್ರಮಂದಿರಗಳ ಆಯ್ಕೆ ಆಗಿದೆ. ಇವತ್ತು ಇನ್ನೊಂದಷ್ಟು ಸಿನಿಮಾಗಳು ಇದು ಚಿತ್ರಮಂದಿರಗಳು ಸೇರುತ್ತೆ. ಹೆಚ್ಚು ಕಡಿಮೆ ಒಂದು ನೂರ ಅರವತ್ತು ನೂರ ಎಪ್ಪತ್ತು ಸಿನಿಮಾ ಮಂದಿರಗಳು ರೀಚ್ ಆಗ್ತದೆ.
ಸರ್, ನೀವು ಶಿವರಾಜ್ ಕುಮಾರ್ ಆಗ್ಬೋದು, ದೊಡ್ಡ ದೊಡ್ಡ ನಟರಿಗೆ ಆಕ್ಷನ್ ಕಟ್ ಹೇಳಿದ್ರಿ, ಹೊಸಬ್ರನ್ನ ಹಾಕೊಂಡು ಸಿನಿಮಾ ತೆಗೆದ್ರಿ, ಹೇಗಿತ್ತು ಸರ್ ಅನುಭವ?
ಅನುಭವ ಅನ್ನೋದಕ್ಕಿಂತ ಸ್ವಲ್ಪ ರಿಸ್ಕಿನೇ. ಯಾಕೆಂದರೆ ನಾನು ಇದುವರೆಗೂ ಮಾಡಿದ ಎಲ್ಲ ಸಿನಿಮಾಗಳು ದೊಡ್ಡ ದೊಡ್ಡ ನಟರು, ದೊಡ್ಡ ದೊಡ್ಡ ಸ್ಟಾರ್ ಹೀರೋಗಳ ಜೊತೆಯಲ್ಲೇ ನಾನು ಎಲ್ಲ ಸಿನಿಮಾಗಳನ್ನು ಮಾಡಿದ್ದೆ. ಫಸ್ಟ್ ಟೈಮು ಒಬ್ಬ ಹೊಸ ನಟ ಅಂದರೆ ಇವ್ರಿಗೇನು ಎಕ್ಸ್ಪೀರಿಯನ್ಸ್ ಕಮ್ಮಿ ಇಲ್ಲ, ಆಲ್ರೆಡಿ ಒಂದು ಸಿನಿಮಾ ಹೀರೋ ಆಗಿ ಮಾಡಿದ್ದಾರೆ. ಸೊ ಹಾಗಾಗಿ ಅವರಲ್ಲಿ ಒಂದು ಹಸಿವಿದೆ, ಒಂದು ಅರ್ಜಿದೆ, ನಾನೇನಾದ್ರು ಸಾಧನೆ ಮಾಡಬೇಕು, ನಾನೇನಾದ್ರು ಪ್ರೂವ್ ಮಾಡಬೇಕು ಅನ್ನೋ ಒಂದು ಹಠ ಇರೋದ್ರಿಂದ ಅವರಿಂದ ನಾವು ಕೆಲಸ ತೆಗೆದುಕೊಳ್ಳೋದೇನು ಕಷ್ಟ ಆಗಲಿಲ್ಲ. ಅಲ್ಲದೆ ಈ ಸಿನಿಮಾ ಮಾಡೋಕ್ಕೆ ಮುಂಚೆ ನಾವು ಸಾಕಷ್ಟು ವರ್ಕ್ಶಾಪನ್ನು ಮಾಡಿದ್ರಿಂದ, ಒಂದು ತಯಾರಿಯನ್ನು ಮಾಡಿರೋದ್ರಿಂದ ನಮಗೆ ಹೊಸಬರು ಅಂತ ಏನು ಅನ್ನಿಸಲ್ಲ ರಾಜೀವ್ ಅವರು. ಜೊತೆಯಲ್ಲಿ ಇರುವಂಥ ಬೇರೆ ಕಲಾವಿದರು, ನಮ್ಮ ರವಿಶಂಕರ್ ಸರ್ ಇರ್ಬೋದು, ಶರತ್ ಲೋಹಿತಾಶ್ ಅವರು, ಸುಮನ್ ಅವರು, ಇವರೆಲ್ಲ ದೊಡ್ಡ ದೊಡ್ಡ ಕಲಾವಿದರು. ಇವ್ರ ಜೊತೆಲೆಲ್ಲ ಆದಷ್ಟು ನಾನು ಸಾಕಷ್ಟು ಸಿನಿಮಾಗಳನ್ನು ಮಾಡಿರೋದ್ರಿಂದ ನಮಗೆಲ್ಲೂ ಏನೂ ಆ ಥರದ ಇದು ಆಗಲಿಲ್ಲ. ನಮ್ಮ ಇನ್ನೂ ಒಂದಷ್ಟು ಹೊಸ ಕಲಾವಿದರನ್ನು ಕೂಡ ನಾನು ಈ ಚಿತ್ರದಲ್ಲಿ ಪರಿಚಯಿಸೀನಿ. ಅಲ್ಲಿ ಸ್ವಲ್ಪ ನಮಗೆ ಕಷ್ಟ ಅನ್ಸಿದ್ರು ಕೂಡ ನಮ್ಮ ಕೆಲಸ ಏನು, ಯಾರಿಗೆ ಕಲೆಯಲ್ಲಿ ಆಸಕ್ತಿ ಇರುತ್ತೋ ಅವರಲ್ಲಿರೋ ಕಲಾವಿದನನ್ನು ನಾವು ಜಾಗೃತಗೊಳಿಸಬೇಕು, ಅವರಲ್ಲಿರೋ ಕಲೆನ ನಾವು ಹೊರಗೆ ತೆಗಿಬೇಕು. ಅದನ್ನು ನಾವು ಕಷ್ಟ ಅಂದ್ಕೊಂಡ್ರೆ ಯಾವುದನ್ನು ನಾವೇನು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಕಸದಿಂದ ರಸ ತೆಗಿಬೇಕು, ಒಂದು ಕಲ್ಲನ್ನು ಶಿಲೆ ಮಾಡಬೇಕು, ಮೂರ್ತಿ ಮಾಡಬೇಕು ಅಂದರೆ ನಮ್ಮ ಶ್ರಮ ಪರಿಶ್ರಮವನ್ನು ಹಾಕಲೇಬೇಕು. ಆ ಎಲ್ಲ ಪರಿಶ್ರಮವನ್ನು ಹಾಕಿ ಎಲ್ಲರಿಂದನೂ ಒಂದು ಉತ್ತಮವಾದ ಅಭಿನಯವನ್ನು ತೆಗೆಸಿ ಈ ಚಿತ್ರದಲ್ಲಿ ನಾನು ಅವರನ್ನು ಕಲಾವಿದರನ್ನಾಗಿ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೇನೆ.
ರಸದಿಂದ ರಸ ತೆಗಿಬೇಕು, ಓಕೆ. ಬಟ್ ಇತ್ತೀಚಿನ ದಿನಗಳಲ್ಲಿ ದೊಡ್ಡ ದೊಡ್ಡ ನಟರುಗಳದ್ದು ಸಿನಿಮಾಗಳು ಬಿಟ್ಟರೆ ಹೊಸಬ್ರು ಸಿನಿಮಾಗಳೆಲ್ಲ ಅಷ್ಟೊಂದು ಥಿಯೇಟರ್ಗಳಲ್ಲಿ ಓಡ್ತಾ ಇಲ್ಲ, ಎಲ್ಲ ಓ ಟಿ ಟಿ ಇದ್ರಲ್ಲಿ ಓಡ್ತವೆ ಸರ್.
ಓ ಟಿ ಟಿಗೂ ಹೋಗೋಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ನಿಮಗೆ ಚೆನ್ನಾಗಿ ಗೊತ್ತಿರ್ಬೋದು, ಇವತ್ತೇನಾಗಿದೆ ಅಂದರೆ ಡಿಜಿಟಲ್ ಮೀಡಿಯಾ ಅನ್ನೋದು ಬಂದ್ಬಿಟ್ಟು ಎಲ್ಲರಿಗೂ ಈಸಿಯಾಗಿ ಸಿಗ್ತಾ ಇದೆ, ಅದು ಎಲ್ಲರ ಕೈಗೂ ಸಿಗ್ತಾ ಇದೆ. ನನ್ನ ಹತ್ರ ಈಗ ಹತ್ತು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ದುಡ್ಡಿದೆ ಅಂತಂದರೆ ನಾನೇ ನಾಯಕ ನಟ ಆಗ್ತೀನಿ, ನಾನೇ ಹೀರೋ ಆಗ್ತೀನಿ, ನಾನೇ ಡೈರೆಕ್ಟರ್ ಆಗ್ತೀನಿ, ನಾನೇ ಪ್ರೊಡ್ಯೂಸರ್ ಆಗ್ತೀನಿ ಅನ್ನೋ ಮೈಂಡ್ಸೆಟ್ ಎಲ್ರಿಗೂ ಬಂದ್ಬಿಟ್ಟಿದೆ. ಸೊ ಹಾಗಾಗಿ ಏನಾಗುತ್ತೆ, ನಾನು ಏನಲ್ಲೂ ನನ್ನ ಯಾವುದೇ ವಿದ್ಯೆ ನನಗೆ ಗೊತ್ತಿಲ್ಲದೆ ಏನಾದ್ರು ಮಾಡೋಕ್ಕೋದ್ರೆ ಏನಾಗುತ್ತೆ, ಅದು ಹಾಳಾಗೇ ಆಗುತ್ತೆ. ನಾನು ಕೆಲಸ ಕಲ್ತಿದ್ದಾಗ ಮಾತ್ರನೇ ನಾನು ಒಂದು ಒಳ್ಳೆ ಎಫರ್ಟನ್ನು ಹಾಕಿ ಏನಾದ್ರು ಒಂದು ಚಿತ್ರ ಮಾಡೋಕ್ಕೆ ಸಾಧ್ಯ. ನನ್ನ ನಿರ್ದೇಶನನೇ ಗೊತ್ತಿಲ್ಲದೆ ನಾನು ನಿರ್ದೇಶನ ಮಾಡಿದ್ರೆ ಏನಾಗುತ್ತೆ, ನನಗೆ ನಟನೆಯೇ ಗೊತ್ತಿಲ್ಲದೆ ನಾನು ಆ್ಯಕ್ಟಿಂಗ್ ಮಾಡಿದಾಗ ಏನಾಗುತ್ತೆ. ಒಬ್ಬ ನಿರ್ಮಾಪಕನಿಗೆ ಒಂದು ಅನುಭವ ಇರಬೇಕು, ಇಲ್ಲದಿದ್ದರೆ ಅನುಭವದ ಇರೋಂಥವ್ರ ಜೊತೆನೆಲ್ಲರೂ ಸೇರಿ ಸಿನಿಮಾ ಮಾಡಿದಾಗ ಎಲ್ಲಿ ಏನು ಅನ್ಯಾಯ ಆಗ್ತಾಯಿದೆ, ಎಲ್ಲಿ ಏನು ಕರೆಕ್ಟ್ ಆಗ್ತಿದೆ ಅನ್ನೋದೊಂದು ಗೈಡ್ಲೈನ್ಸ್ ಇರುತ್ತೆ, ಆ ಪ್ರಕಾರ ಹೋಗ್ಬೋದು. ಇವೇನೂ ಇಲ್ಲದೇ ಇದ್ದಾಗ ಮಾಡಿದ ಒಂದು ಸಿನಿಮಾ ಮಾಡಿದ್ರೆ ಏನಾಗುತ್ತೆ, ಅಲ್ಲಿ ನಿಮಗೆ ರಿಸಲ್ಟ್ ಯಾಕೆ ಸಿಗುತ್ತೆ? ಒಂದು ಒಳ್ಳೆ ಸಿನಿಮಾ ಅಂತೂ ಸಾಧ್ಯ ಆಗಲ್ಲ. ನನಗೆ ಆ್ಯಕ್ಟಿಂಗ್ ಹೇಳ್ಕೊಡೋಕ್ಕೆ ಬರಲಿಲ್ಲ ಅಂದರೆ ನಾನು ಕಲಾವಿದರಿಗೆ ಏನು ಹೇಳ್ಕೊಡ್ಬಲ್ಲೆ? ನನಗೆ ಒಂದು ಕಥೆನ ಜಡ್ಜ್ ಮಾಡೋಕ್ಕೆ ಬರಲಿಲ್ಲ ಅಂತಂದರೆ ನಾನೊಬ್ಬ ಆಡಿಯನ್ಸ್ಗೆ ಏನು ಕಥೆನ ಒಪ್ಪಿಸಬಲ್ಲೆ ಅಲ್ವಾ? ಸೊ ಹೀಗಾಗಿ ಈ ಈ ಕ್ಷಣಗಳ ಈ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಸಿನಿಮಾಗಳು ಯಾಕೆ ಸಕ್ಸಸ್ಸನ್ನು ಕಾಣ್ತಾ ಇಲ್ಲ ಅಂತಂದರೆ ನುರಿತ ತಂತ್ರಜ್ಞರಾಗಲಿ, ನುರಿತ ಕಲಾವಿದರಾಗಲಿ ಯಾರೂ ಇಲ್ಲದೇ ಇರೋದ್ರಿಂದ, ಅನುಭವದ ಕೊರತೆಗಳಿಂದ ಸಿನಿಮಾಗಳು ಚೆನ್ನಾಗಿ ಬರ್ತಾ ಇಲ್ಲ. ಚೆನ್ನಾಗಿ ಬರದೇ ಇರೋ ಸಿನಿಮಾನ ಯಾವತ್ತೂ ನಮ್ಮ ಕಲಾ ಇದು ಆಡಿಯನ್ಸು, ನಮ್ಮ ಇವರು ಪ್ರೇಕ್ಷಕರು ಒಪ್ಕೊಂಡಿಲ್ಲ, ಒಪ್ಕೊಳ್ಳೋದು ಇಲ್ಲ. ಈಗ ನಾವೇ ಆಗಲಿ ಒಂದು ಒಳ್ಳೆ ಹೋಟೆಲ್ಗೆ ಹೋಗ್ತೀವಿ, ಯಾಕೆ? ರುಚಿಯಾದ ಊಟ ಸಿಗಬೇಕು ಅಂತ. ನಮ್ಗೆ ರುಚಿಯಾದ ಊಟ ಸಿಕ್ಕರೆ ನಾವು ಚೆನ್ನಾಗಿದೆ ಅಂತ ಹೇಳ್ತೀವಿ, ಇಲ್ಲದೇ ಇದ್ದರೆ ಇನ್ನೊಂದು ಸತಿ ಆ ಕಡೆ ಹೋಗೋದೇ ಇಲ್ಲ. ಇವತ್ತು ಆಗ್ತಾ ಇರೋದು ಪರಿಸ್ಥಿತಿ ಹಾಗೆ. ಯಾವುದೋ ಒಂದು ಸಿನಿಮಾ ಚೆನ್ನಾಗಿಲ್ಲ ಅಂದ ತಕ್ಷಣ ನೆಕ್ಸ್ಟ್ ಡೇ ನಾವು ನೆಕ್ಸ್ಟ್ ಇನ್ನೊಂದು ಸಿನಿಮಾ ಬಂದಾಗ ಹೋಗೋದಕ್ಕೆ ಯೋಚನೆ ಮಾಡ್ತೀವಿ, ಅಯ್ಯೋ ಆ ಸಿನಿಮಾ ಅಷ್ಟು ಕೆಟ್ಟದಾಗಿತ್ತು, ಇದು ಇನ್ನು ಹೆಂಗಿರುತ್ತೋ. ಇವತ್ತು ಆ ಮನಸ್ಥಿತಿ ಬಂದ್ಬಿಟ್ಟಿದೆ. ಬರೀ ಕನ್ನಡದಲ್ಲಿ ಮಾತ್ರ ಅಲ್ಲ, ಎಲ್ಲ ಭಾಷೆಯಲ್ಲೂ ಕೂಡ ಇವತ್ತು ನಾವು ಈ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದೀವಿ. ಇದಕ್ಕೆ ಕಾರಣಗಳು ನೂರಾರಿದೆ. ಸೊ ಪ್ಯಾನ್ ಇಂಡಿಯಾ ಅನ್ನೋದೊಂದು ಬಂದ್ಬಿಡ್ತು. ಮೂರ್ನಾಲ್ಕು ವರ್ಷಕ್ಕೆ ಒಬ್ಬೊಬ್ಬ ದೊಡ್ಡ ದೊಡ್ಡ ಹೀರೋಗಳು ಸಿನಿಮಾಗಳನ್ನು ಮಾಡ್ತಿದ್ದಾರೆ. ಸೊ ಏನಾಗುತ್ತೆ ಅಂದರೆ ಸಿನಿಮಾಗಳ ಕೊರತೆ ಅನ್ನಿಸ್ತಾ ಇದೆ, ಹೊಸಬರಿಗೆ ಅನುಭವದ ಕೊರತೆ ಆಗ್ತಾ ಇದೆ. ಸೊ ಹಾಗಾಗಿ ಥಿಯೇಟ್ರುಗಳೆಲ್ಲ ಮುಚ್ಚುವಂಥ ಪರಿಸ್ಥಿತಿ ಬರ್ತಾ ಇದೆ, ಜನತೆ ಥಿಯೇಟ್ರುಗಳಿಗೆ ಬರೋದು ಕಮ್ಮಿ ಆಗ್ತಾ ಇದೆ. ಸೊ ಆದರೂ ಕೂಡ ಪ್ರಯತ್ನ ಅಂತೂ ನಾವು ಬಿಟ್ಟಿಲ್ಲ, ಮಾಡಲೇಬೇಕು. ಮತ್ತು ಈ ಇಂಥ ಒಂದು ಪರಿಸ್ಥಿತಿ ಎಪ್ಪತ್ತರ ಕಾಲದಲ್ಲಿ ಇತ್ತು ನಮ್ಮ ಕನ್ನಡ ಚಿತ್ರರಂಗ, ಅವತ್ತು ಅಧೋಗತಿಗೆ ಹೋಗ್ಬಿಟ್ಟಿತ್ತು, ಜನನೇ ಥಿಯೇಟ್ರಿಗೆ ಬರ್ತಾ ಇರಲಿಲ್ಲ. ಅಲ್ಲಿಂದ ನಾವು ಮತ್ತೆ ಎದ್ದು ನಿಂತ್ವಿ, ಒಳ್ಳೆ ಒಳ್ಳೆ ಚಿತ್ರಗಳನ್ನು ಕೊಟ್ವಿ, ಮತ್ತು ಜನತೆಯನ್ನು ಥಿಯೇಟ್ರಿಗೆ ಬರೋಕ್ಕಾಯಿತು. ಸಿಲ್ವರ್ ಜೂಬ್ಲಿ ವರ್ಷಗಳ ಕಾಲ ಸಿನಿಮಾ ಓಡೋ ಮಟ್ಟಕ್ಕೆ ಮತ್ತೆ ಬೆಳವಣಿಗೆ ಆಯಿತು. ಸೊ ಈಗ ಮತ್ತೆ ನಾವು ಅಂತ ಡೌನ್ಫಾಲ್ನಲ್ಲಿ ಇದ್ದೀವಿ. ಇದನ್ನೆಲ್ಲ ನಾವು ಸರಿಪಡಿಸಬೇಕು ಅಂತಂದರೆ ಒಳ್ಳೆ ಒಳ್ಳೆ ಚಿತ್ರಗಳನ್ನು ನಾವು ನಿರ್ಮಾಣ ಮಾಡಬೇಕು, ನಿರ್ದೇಶನ ಮಾಡಬೇಕು, ಅದು ಜನತೆಗೆ ತಲುಪಿಸಬೇಕು. ಜನತೆ ಒಳ್ಳೆ ಸಿನಿಮಾ ಕೊಟ್ಟರೆ ಖಂಡಿತ ನೋಡೇ ನೋಡ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ ಇನ್ಫಿನಿಟಿ ಕ್ರಿಯೇಷನ್ಸ್ ಮೂಲಕ ಈ ಒಂದು ಕ್ಯಾಪಿಟಲ್ ಸಿಟಿಯನ್ನು ನಾವು ಇವತ್ತು ನಿಮ್ಮ ಮುಂದೆ ತಂದಿದ್ದೀವಿ. ನಮಗಂತೂ ಖಂಡಿತ ಭರವಸೆ ಇದೆ, ಇದು ನಿಮಗೆ ಒಪ್ಪಿಗೆ ಆಗುತ್ತೆ, ಇಷ್ಟ ಆಗುತ್ತೆ ಅಂತ. ಸೊ ಹಾಗಾಗಿ ನೀವೆಲ್ಲ ಮಾಧ್ಯಮದ ಮಿತ್ರರು ಮಂಡ್ಯ ಜನತೆಗೆ ಈ ಚಿತ್ರದ ಬಗ್ಗೆ ಒಂದು ಅರಿವನ್ನು ಮೂಡಿಸಬೇಕು ಅಂತೇಳಿ ನಾನು ಕೇಳ್ಕೊತೇನೆ.
ಹಿರಿಯ ನಟರುಗಳು ಯಾರು ಇದ್ದಾರೆ ಸರ್?
ಇದ್ದಾರೆ, ರವಿಶಂಕರ್ ಅವರು ಇದ್ದಾರೆ, ಶರತ್ ಲೋಹಿತಾಶ್ ಅವರು ಇದ್ದಾರೆ, ಆಮೇಲೆ ಸುಮನ್ ಇದ್ದಾರೆ, ಕೆ ಎ ಶ್ರೀಧರ್ ಅಂತ ಇದ್ದಾರೆ, ಅರವಿಂದ್ ಇದ್ದಾರೆ, ಆಮೇಲೆ ಪ್ರೇರಣಾ ಹೀರೋಯಿನ್ ಇದ್ದಾಳೆ, ಮತ್ತು ಅನುಷಾ ಅಂತೇಳಿ ಸಿಸ್ಟರ್ ಕ್ಯಾರೆಕ್ಟರ್ ಮಾಡಿದ್ದಾರೆ ನಮ್ಮ ಹೀರೋ ಪಾತ್ರಕ್ಕೆ.
ಇದ್ದಾರೆ.
ಸಾಕಷ್ಟು ಜನ, ಪದ್ಮಾ ವಸಂತಿ ಅವರು ಇದ್ದಾರೆ, ಸುಮಾರು ಜನ ಕಲಾವಿದರು. ನಮ್ಮ ರಿತೇಶ ಇವನು ಒಬ್ಬ ಸಾಧಾರಣ ಸಾಮಾನ್ಯದವನಲ್ಲ, ಇವನು ಒಳ್ಳೆ ಮಿಮಿಕ್ರಿ ಕಲಾವಿದ, ಅವನಲ್ಲಿ ಒಳ್ಳೆ ಟ್ಯಾಲೆಂಟ್ ಇದೆ, ಅದ್ಭುತವಾದ ಕಲಾ ಕಲಾವಿದ ಆತ.
ನೂರೈವತ್ತು ಸಿನಿಮಾ ಮಾಡಿದ್ದಾರೆ, ನೂರೈವತ್ತು ಸಿನಿಮಾ ಮಾಡಿದವರು.
ಸಾಕಷ್ಟು ಕಲಾವಿದರನ್ನು ನಾವು ಹಾಕ್ಕೊಂಡು ಸಿನಿಮಾ ಮಾಡಿದ್ದೇವೆ. ನಮ್ಮ ನಾಯಕ ನಟರು ಮಾತಾಡ್ತಾರೆ ಸರ್. ಸಿನಿಮಾ ಫಸ್ಟು ರಿಲೀಸ್ ಆಗಬೇಕಲ್ಲ ಸರ್.
ಥಿಯೇಟರ್ಸ್
ನಮಗೆ ಮೈನಸ್ ಏನಾಗ್ತಾ ಇದೆ ಅಂತಂದರೆ ಆ ಭಾಷೆಯ ಚಿತ್ರಗಳು ಕನ್ನಡದಲ್ಲಿ ಡಬ್ ಆಗ್ತಾ ಇದೆ. ಇದು ಡಬ್ಬಿಂಗ್ ಸಂಸ್ಕೃತಿ ಬರಬಾರ್ದು ಅಂತೇಳಿ ಸಾಕಷ್ಟು ಹೋರಾಟ ಮಾಡಿದ್ರು ಅಣ್ಣ ಅವರು, ವಿಷ್ಣುವರ್ಧನ್ ಸರ್ ಅವರು, ಅಂಬರೀಷ್ ಸರ್ ಅವರೆಲ್ಲ ಸಾಕಷ್ಟು ಹೋರಾಟ ಮಾಡಿದ್ರು. ಈಗ ಆ ದೊಡ್ಡ ಹಿರಿತಲೆಗಳೆಲ್ಲ ಹೋಗಿರೋದ್ರಿಂದ ನಾವು ಅದನ್ನು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿ ಆ ಡಬ್ಬಿಂಗ್ ಸಂಸ್ಕೃತಿನೂ ಬಂದ್ಬಿಡ್ತು. ಸೊ ಹಾಗಾಗಿ ಇವಾಗ ಅಲ್ಲಿ ನೂರು ನೂರೈವತ್ತು ಕೋಟಿ ಇನ್ನೂರು ಕೋಟಿ ಮಾಡುವ ಸಿನಿಮಾ ಕನ್ನಡದಲ್ಲಿ ಆರಾಮಾಗಿ ಡಬ್ಬಾಗಿ ಬಂದ್ಬಿಡುತ್ತೆ ಅಂತಂದರೆ ಇಲ್ಲಿನ ಜನ ಜನತೆ ವಿಧಿ ಇಲ್ಲ, ನಮ್ಮ ಥಿಯೇಟ್ರ್ನಲ್ಲೇ ಕನ್ನಡ ಸಿನಿಮಾ ಹಾಕಿದ್ದೀವಿ ಅಂತ ಹೇಳ್ತಾರೆ, ನೋಡೋದು ಬೇರೆ ಭಾಷೆ ಸಿನಿಮಾ. ಸೊ ಈ ಥರ ನಮಗೆ ಒಂದು ಡಾಮಿನೇಷನ್ ಆಗಿಬಿಟ್ಟಿದೆ ಕನ್ನಡ ಚಿತ್ರಗಳಿಗೆ.
ಹೊಸ ಹೊಸ ತಲೆಗಳು ಯಾವ ಕೂಡ ಇದ್ರ ಬಗ್ಗೆ ಹೋರಾಟ ಮಾಡ್ತಿಲ್ವಲ್ಲ ಸರ್, ಯಾಕೆ ಸರ್ ಹಿಂದೆ ಇದ್ದಾರೆ?
ಅದು ನಾವು ಏನು ಹೇಳೋಕ್ಕಾಗೋದಿಲ್ಲ, ಅದು ಅವರ ನಿರ್ಧಾರ, ಅವ್ರ ನಿರ್ಧಾರವನ್ನು ತಗೋಬೇಕು.
ಹೇಳೋಕ್ಕಾಗಲ್ಲ.
ಆ ಒಂದು ಮುನ್ನ ಅದೇನೋ ಒಂದು ಮುಂದೆ ಬಂದು ನಿಂತ್ಕೊಂಡು ಕನ್ನಡಕ್ಕೋಸ್ಕರ ಹೋರಾಡಬೇಕು ಅನ್ನೋ ಮನೋಭಾವ, ಮನಸ್ಥಿತಿ ಅವ್ರಿಗೆ ಬರಬೇಕು. ಅದನ್ನು ನಾವು ಇಲ್ಲಿ ಹೇಳೋದಕ್ಕಾಗೋದಿಲ್ಲ, ಚರ್ಚೆನೂ ಮಾಡೋಕ್ಕಾಗೋದಿಲ್ಲ.
ಅವ್ರಿಗೇನು ದೊಡ್ಡ ಕಾಂಪಿಟೇಷನು ಅಂತ ಅನಿಸಲ್ಲ ಸರ್ ಅದು. ನಮ್ಮಂಥವ್ರಿಗೇ ಸ್ವಲ್ಪ ಹೆವಿ ಕಾಂಪಿಟೇಷನ್ ಅನಿಸುತ್ತೆ ಅದು. ಅವರ ಆಲ್ರೆಡಿ ಹೆಸರು ಮಾಡಿದ್ದಾರೆ, ಹಾಗಾಗಿ ಹಾಂ,
ಇಲ್ಲ, ಅದ್ರ ಬಗ್ಗೆ ಇವತ್ತಿಗೂ ಹೋರಾಟ ಓಡಾಟ ಹೊಡೆದಾಟ ಎಲ್ಲವೂ ನಡೀತಾನೇ ಇದೆ. ಆದರೂ ಕೂಡ ಏನಾಗಿದೆ ಅಂದರೆ ಅವರ ಒತ್ತಡಗಳು, ಅಲ್ಲಿಂದ ನಮಗೆ ಬರ್ತಾ ಇರೋ ಪ್ರೆಷರು ತುಂಬ ಜಾಸ್ತಿ ಇರೋದ್ರಿಂದ ನಾವು ಇಲ್ಲಿ ಅಸಹಾಯಕರಾಗ್ತಾ ಇದ್ದೇವೆ. ಜೊತೆಗೆ ನಮಗೆ ಇಲ್ಲಿ ಸಕ್ಸಸ್ ಅನ್ನೋದು, ಸಕ್ಸಸ್ ಫಾರ್ಮುಲಾ ಸ್ವಲ್ಪ ಕಮ್ಮಿ ಆಗ್ತಾ ಇರೋದ್ರಿಂದ ಕೂಡ ನಾವು ಅವ್ರ ಜೊತೆಯಲ್ಲಿ ಫೈಟ್ ಮಾಡೋಕ್ಕಾಗ್ತಾ ಇಲ್ಲ. ಕಾಲ ಹೀಗೆ ಇರೋದಿಲ್ಲ, ಬದಲಾವಣೆ ಬೇಕೇ ಬೇಕು. ಇವತ್ತು ನಾವು ಸ್ವಲ್ಪ ಡೌನ್ಫಾಲ್ನಲ್ಲಿದ್ದೀವಿ, ಮತ್ತೆ ಚಿಗುರ್ಕೊಂಡೆ ಚಿಗುರ್ಕೊಳ್ತೀವಿ. ಈಗ ನೋಡಿ, ಒಂದು ಮಾದೇವ ಅನ್ನೋ ಸಿನಿಮಾ ಸಕ್ಸಸ್ ಆಯಿತು, ಯುದ್ಧಕಾಂಡ ಅನ್ನೋ ಸಿನಿಮಾ ಜನತೆಗೆ ಇಷ್ಟ ಆಯಿತು. ಹಾಗೆ ನಮ್ಮ ಸಿನಿಮಾನು ನಾಲ್ಕು ಜನಕ್ಕೆ ಇಷ್ಟ ಆಗಿ ಗುರುತಿಸ್ಕೊಂಡ್ರೆ ಇದು ಒಂದು ಮೈಲಿಗಲ್ಲಾಗುತ್ತೆ ನಮ್ಮ ಒಂದು ಕನ್ನಡ ಸಿನಿಮಾಗಳ ಸಕ್ಸಸ್ಗೆ. ಮತ್ತೆ ಮತ್ತೆ ನಾವು ಎಚ್ಚೆತ್ಕೊಳ್ಬೋದು, ಮತ್ತು ಕನ್ನಡ ಚಿತ್ರ ರಂಗದಲ್ಲಿ ಚಿತ್ರಮಂದಿರಕ್ಕೆ ಜನ ಬರ್ಬೋದು, ಮತ್ತು ಸುವರ್ಣಕಾಲ ಬಂದೇ ಬರುತ್ತೆ ಅನ್ನೋ ನಂಬಿಕೆ ನಮಗಿದೆ.
ಯಾವುದೇ ಭಾಷೆ ಬಂದರೆ ನಮ್ಮ ಮಾತೃಭಾಷೆ ಕನ್ನಡ. ನಾಯಕರಿಗೂ ನಮಸ್ಕಾರ. ಆಲ್ಮೋಸ್ಟ್ ಸಿನಿಮಾ ಬಗ್ಗೆ ನೀವು ಕ್ವಶನ್ಸ್ ಕೇಳಿಬಿಟ್ಟಿದ್ದೀರಿ, ನಮ್ಮ ಡೈರೆಕ್ಟರ್ ಸರ್ ಎಲ್ಲ ಹೇಳ್ಬಿಟ್ಟಿದ್ದಾರೆ. ನನ್ನ ಹೆಸರು ರಾಜೀವ್ ರೆಡ್ಡಿ ಅಂತ. ಇದಕ್ಕೆ ಮುಂಚೆ ನಾನು ಜಿಂದಗಿ ಅಂತ ಒಂದು ಸಿನಿಮಾದಲ್ಲಿ ನಾಯಕ ನಟನಾಗಿ ಮಾಡಿದ್ದೆ. ಸ್ವಲ್ಪ ಗ್ಯಾಪ್ ತಗೊಂಡು ಒಳ್ಳೆ ಕತೆ, ಒಳ್ಳೆ ನಿರ್ದೇಶಕ ಬೇಕು ಅಂತೇಳಿ ತಯಾರಿ ಮಾಡಿಕೊಂಡು ಈ ಕ್ಯಾಪಿಟಲ್ ಸಿಟಿ ಅನ್ನೋ ಚಿತ್ರನ ನಾನು ನಾಯಕ ನಟನಾಗಿ ಮಾಡಿದ್ದೀನಿ. ಇದ್ರ ಜೊತೆಗೆ ಸುಮಾರು ಅನುಭವ ಇರುವಂಥ ಆರ್ಟಿಸ್ಟ್ಗಳನ್ನ ಹಾಕ್ಕೊಂಡು ನಾವು ಈ ಸಿನಿಮಾನ ನಿರ್ಮಾಣ ಮಾಡಿದ್ದೀವಿ. ಕಂಪ್ಲೀಟ್ ಆಗಿದೆ. ಇದೇ ಜುಲೈ ನಾಲ್ಕರಂದು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಈ ಮಂಡ್ಯ ಜನತೆಗೆ ನಿಮ್ಮ ಬರವಣಿಗೆ ಮೂಲಕ ಒಳ್ಳೆಯ ಚಿತ್ರ ಅಂತೇಳಿ ತಿಳಿಸಿ ಅವ್ರ ಥಿಯೇಟ್ರಿಗೆ ಬರೋಂಗೆ ನಮ್ಮ ಬಗ್ಗೆ ನೀವು ಬರೀಬೇಕು ಸರ್.
ಅಲ್ಲ, ಒಳ್ಳೆ ಚಿತ್ರ ಕೊಟ್ಟರೆ ಖಂಡಿತ ಬರೀತಾರೆ, ಅದರಲ್ಲೇನಿಲ್ಲ.
ಅದೇ ನಮ್ಮ ಹಾಂ ಹಾಂ
ದೊಡ್ಡ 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 ಸ್ಟಾರ್ನ ಹಾಕೊಂಡು ಒಳ್ಳೆಯ ನಿರ್ದೇಶಕರು ಸಿನಿಮಾ ಮಾಡಿದ್ದಾರೆ.
ನಿಮ್ಗೇನಾದ್ರು ಕ್ವಶನ್ಸ್ ಇದ್ದರೆ ಕೇಳ್ಬೋದು.
ಆ, ಹಿರಿಯ ನಟರುಗಳೆಲ್ಲ ಕಲಾವಿದರೆಲ್ಲ ಭಾಗವಹಿಸಿದ್ದಾರೆ.
ಹೌದು ಸರ್,
ಅವ್ರ ಜೊತೆ ನಿಮ್ಮ ಅನುಭವ ಹೇಗಿತ್ತು ಅಂತ?
ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು. ನಮಗೊಂದು ಚಾಲೆಂಜಿಂಗ್ ಇರುತ್ತೆ, ಒಂದು ಒಳ್ಳೆ ಪರ್ಫಾರ್ಮ್ ಮಾಡೋ ಆರ್ಟಿಸ್ಟ್ ಎದುರುಗಡೆ ನಮಗೂ ಮಾಡಬೇಕಂತ ಒಂದು ಆಸೆ ಇರುತ್ತೆ, ಒಂದು ಅರ್ಜಿ ಇರುತ್ತೆ. ಅವ್ರು ಈಕ್ವಲ್ ಆಗಿ ಮಾಡ್ಲಿಕ್ಕೆ ಟ್ರೈ ಮಾಡ್ತೇವೆ ನಾವು, ಆಟೋಮೆಟಿಕಲಿ ಚೆನ್ನಾಗಿ ಬಂದೇ ಬರುತ್ತೆ ಅದು.
ಅದೇ ಸರ್, ಈ ಇತ್ತೀಚಿನ ದಿನಗಳಲ್ಲಿ ಪರಭಾಷೆಗಳ ಸಿನಿಮಾಗಳ ಹಾವಳಿಯಿಂದ ಆ, ಕನ್ನಡ ಸ- ಸಿನಿಮಾಗಳಿಗೆ ಸಕ್ಸಸ್ ಸಿಗ್ತಾ ಇಲ್ಲ ಅನ್ನೋ ಒಂದು ಕೂಗಿದೆ, ಅದ್ರ ಬಗ್ಗೆ ಏನಾದ್ರು ಸರ್?
ಸರ್, ಒಂದು ಕಾಂಪಿಟೇಷನ್ ಇದ್ರೇ ನಾವು ಅದಕ್ಕೆ ಪೋಟಿಯಾಗಿ ನಿಂತ್ಕೊಳ್ಳೋಕೆ ಸಾಧ್ಯ. ನಮ್ಮ ಎದುರುಗಡೆ ಒಂದು ಪೋಟಿ ಇಲ್ಲ ಅಂದರೆ ನಾವು ಟ್ರೈ ಮಾಡಿ ಟ್ರೈ ಮಾಡಿ ಮಾಡೋದೇ ಇಲ್ಲ ಅದ್ರ ಬಗ್ಗೆ.
ಕನ್ನಡ ಚಿತ್ರರಂಗಕ್ಕೆ
ಹಾಗಾಗಿ ಇರಲಿ ಸರ್, ಅದನ್ನು ನಾವು ಯಾರು ಅವಾಯ್ಡ್ ಮಾಡಲಿಕ್ಕಾಗಲ್ಲ. ಪ್ರತಿಯೊಬ್ಬರಿಗೂ ಇಂಡಿಪೆಂಡೆನ್ಸ್ ಇದೆ. ಎಲ್ಲ ಭಾಷೆ ಸಿನಿಮಾ ಎಲ್ಲ ಊರಲ್ಲಿ ಹೋಗೋದ್ರಿಂದ ನಾವು ಅದನ್ನು ತಡಿಲಿಕ್ಕೂ ಆಗಲ್ಲ. ಅದನ್ನು ಅದನ್ನೊಂದು ನಾವು ದೊಡ್ಡ ಹಾರ್ಡಲ್ಸ್ ಅನ್ಕೋಬಾರ್ದು. ಅದನ್ನು ಓವರ್ಕಮ್ ಮಾಡಿ ಫೇಸ್ ಮಾಡ್ಕೊಂಡು ಮುಂದೆ ಹೋಗಲೇಬೇಕು. ಈಗ ಬೇರೆ ಭಾಷೆ ಚಿತ್ರ ಬರ್ತದೆ, ನಾವು ಚಿತ್ರ ಮಾಡದಿರೋಕ್ಕಾಗುತ್ತಾ? ಜನರಿಗೆ ನಾವು ಕೊಡಲೇಬೇಕಲ್ವ, ನಮ್ಮ ಪ್ರಯತ್ನ ಮಾಡಲೇಬೇಕು ಬೇಕು.
ಅಲ್ಲ,
ನಾವು ಇದರಿಂದ ಇದರಲ್ಲೇ ಸಾಗಬೇಕಲ್ವ ಸರ್. ಆ ಕಾಂಪಿಟೇಷನ್ ನಾವು ತಡೀಕ್ಕಾಗಲ್ಲ, ಆದರೂ ನಾವು ಹೋರಾಟ ಮಾಡಲೇಬೇಕಿಲ್ಲಿ.
ಎಂಥ ದೊಡ್ಡ ಸಿನಿಮಾ ಬೇರೆ ಭಾಷೆಯಲ್ಲಿ ಬಂದರೂ ಕೂಡ ನಮ್ಮದೊಂದು ಕನ್ನಡ ಸಿನಿಮಾ ಚೆನ್ನಾಗಿದೆ ಅಂತಂದರೆ ನಮ್ಮ ಜನ ನಮ್ಮ ಸಿನಿಮಾನ ನೋಡೇ ನೋಡ್ತಾರೆ. ಹಾಗಾಗಿ ನಮಗೆ ಒಂದು ಭರವಸೆ ಇದೆ.
ಲ್ಯಾಂಗ್ವೇಜ್ ಬಂದಾಗ ನೋಡೇ ನೋಡ್ತಾರೆ ಜನ. ಅದು ಅದು just for the change. First preference ನಮ್ಮ ಮಾತೃಭಾಷೆಗೇ ಇರಬೇಕು.
ಮಾತಾಡು ರಿತೇಶ್, ನೀನು ಇದೆ ಕಣೋ ಎಲ್ರಿಗೂ.
ಅನಂತಣ್ಣನ ಜೊತೆ ಇದು ಎರಡನೇ ಮೂವಿ. ಮೊದಲನೇದು ಕಿರಿಕ್ ಶಂಕರ ಅಂತ ಅದರಲ್ಲಿ ಆ್ಯಕ್ಟ್ ಮಾಡಿದ್ದೆ ಲೂಸ್ ಮಾದ ಯೋಗಿಯವ್ರ ಜೊತೆ. ಈಗ ಕ್ಯಾಪಿಟಲ್ ಸಿಟೀಲಿ ಏನು ನಮ್ಮ ಆರ್ಮುಗಂ ರವಿಶಂಕರಣ್ಣ ಇದ್ದಾರೆ, ಅವರ ಬಾಮೈದನ್ character, out and out comedy. ನಾಲ್ಕನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಚಿತ್ರ ಬಿಡುಗಡೆ ಆಗ್ತಾ ಇದೆ. ನೀವು ಮಾಧ್ಯಮ ಮಿತ್ರರು ಹೆಂಗೆ ಅಂತಂದರೆ ಥರ ತಾಯಿ ಕರಳು, ತಪ್ಪು ಮಾಡಿದ್ರೆ ಉಗಿತೀರಾ, ಅವ್ನು ಸರಿದಾರಿ ಥರ ತಾಕತ್ತು ನೀವು ಬರವಣಿಗೆಯಲ್ಲಿರುತ್ತೆ, ಅದಿದೆ. ಈಗ ನಾವು ಬಂದಿರೋದು ಯಾಕಪ್ಪ ಅಂತಂದರೆ ಒಂದು ಒಳ್ಳೆ ಚಿತ್ರ ಮಾಡಿದ್ದೀವಿ, ಇದನ್ನು ಜನಗಳಿಗೆ ತಲುಪಿಸೋದಕ್ಕೆ ನಿಮ್ಗಳ ಅವಶ್ಯಕತೆ ಇದ್ದೇ ಇದೆ, ಇರುತ್ತೆ, ಇರಬೇಕು. ಈಗ ಒಂದು ಒಳ್ಳೆ ಚಿತ್ರ ಮಾಡಿ ಇಪ್ಪತ್ತೈದು ಜನ ಪ್ರೊಡ್ಯೂಸರ್ಸ್ ಇದ್ದಾರೆ ಈ ಚಿತ್ರದಲ್ಲಿ. ಇಪ್ಪತ್ತೈದು ಜನ ಪ್ರೊಡ್ಯೂಸರು, ಇಪ್ಪತ್ತೈದು ಜನ ಪ್ರೊಡ್ಯೂಸರ್ ಏನಾದರೂ ಈ ಚಿತ್ರ ಸಕ್ಸಸ್ ಆಯಿತು ಅಂದರೆ ಆ ಇಪ್ಪತ್ತೈದು ಜನ ಇಂಡಿವಿಜುವಲ್ ಆಗಿ ಪಿಕ್ಚರ್ ಮಾಡೋಕ್ಕೆ ಶುರು ಮಾಡಿದ್ರೆ ಇಪ್ಪತ್ತೈದು ಪಿಕ್ಚರ್ ಆಗುತ್ತೆ. ಇನ್ನು ಎಷ್ಟೋ ಸಾವಿರ ಜನ ಕಲಾವಿದರು ಬದುಕೊಂತಾರೆ ನನ್ನಂಥವ್ರು. ಹಾಗಾಗಿ ನೀವು ಕೂಡ ಈ ಚಿತ್ರ ನೀವು ಮ ಇನ್ನೇನು ನಾಳೆ ಬಿಟ್ಟು ನಾಡಿದ್ದೇ ಚಿತ್ರ ರಿಲೀಸ್ ಆಗ್ತಿರೋದ್ರಿಂದ ನೀವು ನೋಡಿ, ನಿಮಗೂ ಗೊತ್ತಾಗುತ್ತೆ, ಓ ಕರೆಕ್ಟು ಬಂದು ಹೇಳಿದ್ರು, ಇದು ಚೆನ್ನಾಗಿದೆ, ಸಮಾಜಕ್ಕೊಂದು ಉತ್ತಮವಾದ ಚಿತ್ರ ಅಂತ ನಿಮಗೆ ಅನಿಸುತ್ತೆ. ಅದರಲ್ಲಿ ಎಲ್ಲದೂ ಇದೆ. ಬಿ ಪಿ ಬಂದಿರೋರ್ಗೆ ಯಾವ ಥರ ಅಡುಗೆ ಇರುತ್ತೋ, ಶುಗರ್ ಬಂದಿರೋರ್ಗೆ ಯಾವ ಥರ ಸಪ್ ಸಪ್ರೇಟ್ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರಲ್ಲ, ಹಂಗೆ ಎಲ್ಲರಿಗೂ ಎಲ್ಲ ಥರದ ಟೇಸ್ಟಿ ಫುಡ್ ಇದರಲ್ಲಿದೆ. ಕಾಮಿಡಿ ಇದೆ, ಸೆಂಟಿಮೆಂಟ್ ಇದೆ, ಫೈಟ್ ಇದೆ, ಲವ್ ಇದೆ. ಎಲ್ ಸಿ ಡಿ, ಎಲ್ ಅಂದರೆ ಲಾಫಿಂಗು, ಸಿ ಅಂದರೆ ಕ್ರೈಯಿಂಗು, ಡಿ ಅಂದರೆ ಡ್ರಾಮಾ, ಎಲ್ ಸಿ ಡಿ ಮೂರು ಇದೆ. ಮತ್ತೆ.
ನಮ್ಮ ನಿರ್ಮಾಪಕರು ಮಾತಾಡ್ತಾರೆ.